ನಮಸ್ತೆ ಫ್ರೆಂಡ್ಸ್, Avishkarಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಚಳಿಗಾಲಕ್ಕೆ ಹೇಳಿ ಮಾಡಿಸಿದಂತಹ ಒಂದು ರೆಸಿಪಿ ಎಳ್ಳಿನ ಚಿತ್ರಾನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಚಳಿಗಾಲದಲ್ಲಿ ಸ್ಕಿನ್ ಪ್ರೊಟೆಕ್ಷನ್ಗೆ ಎಲ್ಲ ಎಳ್ಳು ತುಂಬ ಒಳ್ಳೆಯದು. ಎಳ್ಳಲ್ಲಿ ವಿಟಮಿನ್ ಇ ಇರೋದ್ರಿಂದ ಒಮೆಗಾ ಫ್ಯಾಟಿ ಆ್ಯಸಿಡ್ಸ್ ಇದೆ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂತಹ ಎಳ್ಳಿನ ಚಿತ್ರಾನ್ನ. ಅದಕ್ಕೆ ನಾನು ತೊಗೊಂಡಿರೋದು 1 ಕಪ್ಪಷ್ಟು ಕಪ್ಪು ಎಳ್ಳು ತೊಗೊಂಡಿದ್ದೀನಿ, ಒಂದು 6 ಒಣಮೆಣಸಿನಕಾಯಿ, ಕಡಲೆಕಾಯಿ ಬೀಜ ಹುರಿದಿಟ್ಕೊಂಡಿರೋದು, ಈರುಳ್ಳಿ ಒಂದು 2 ಈರುಳ್ಳಿನ ತೊಗೊಂಡಿದ್ದೀನಿ, ಜೀರಿಗೆ 1 ಟೀ ಸ್ಪೂನಷ್ಟು, 1 ಟೀ ಸ್ಪೂನಷ್ಟು ಧನಿಯಾ, ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ ಕಾಳು, 2 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, 2 ಹಸಿಮೆಣಸಿನ್ಕಾಯಿ, ಜಜ್ಜಿಟ್ಕೊಂಡಿರೋ ಒಂದು 10 ಎಸಳು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಹುಣಸೆ ರಸ, ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೀನಿ. ಮೊದಲಿಗೆ ಒಂದು ಬಾಣಲಿ ಇಟ್ಟಿದ್ದೀನಿ. ಎಲ್ಲ ಸಾಮಗ್ರಿಗಳನ್ನ ಹುರ್ಕೊಳ್ಬೇಕು. ಮೊದಲಿಗೆ ಎಳ್ಳನ್ನು ಹುರ್ಕೊಳ್ತಾ ಇದ್ದೀನಿ. ಇದನ್ನು ಸಣ್ಣ ಉರಿನಲ್ಲಿ ಹದವಾಗಿ ಹುರ್ಕೊಳ್ಬೇಕು. ಈಗ ಇದು ಹುರಿದಿದ್ದಾಗಿದೆ, ಸಿಡಿತಾ ಇದೆ ನೋಡಿ ಲೈಟಾಗಿ. ತುಂಬ ಕಡಿಮೆ ಉರಿ ಇಟ್ಕೊಂಡಿರೋದ್ರಿಂದ ಜೋರು ಜೋರಾಗಿ ಸಿಡಿತಾ ಇಲ್ಲ. ಈಗ ಇದನ್ನು ಒಂದು ಪ್ಲೇಟಲ್ಲಿ ತೆಕ್ಕೊಳ್ತಾ ಇದ್ದೀನಿ. ಈಗ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಎಲ್ಲ ಸಾಮಗ್ರಿಗಳನ್ನು ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ, ಯಾವುದಕ್ಕೂ ಎಣ್ಣೆ ಹಾಕಿ ಹುರಿಬೇಕು ಅಂತ ಇಲ್ಲ. ಉದ್ದಿನಬೇಳೆನೂ ಫ್ರೈ ಆಗಿದೆ ಚೆನ್ನಾಗಿ. ಈಗ ಮೆಂತ್ಯ, ಇದೆಲ್ಲ ಬೇಗ ಬೇಗ ಫ್ರೈ ಆಗೋದ್ರಿಂದ ಒಟ್ಟಿಗೆ ಹಾಕ್ಬೋದು. ಧನಿಯಾ, ಜೀರಿಗೆ, ಒಣಮೆಣಸಿನ್ಕಾಯಿ. ಈಗ ಇದಾಗಿದೆ. ಇದೆಲ್ಲ ಸಾಮಗ್ರಿಗಳನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ತೀನಿ. ಈಗ ಚಿತ್ರಾನ್ನಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಒಂದು ಬಾಣಲಿನಲ್ಲಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ ಸಿಡಿತಾ ಇದೆ. ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ, ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, 2 ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿನೂ ಪುಡಿನಲ್ಲಿ ಹಾಕಿರೋದ್ರಿಂದ ಎರಡೇ ಎರಡು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ ಇಲ್ಲಿ. ಮತ್ತು ಈರುಳ್ಳಿ.
ಇದನ್ನು ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಕೂಡ ಮಾಡ್ಕೊಳ್ಬೋದು. ಆ ಎರಡು ಐಟಮ್ನ ಸ್ಕಿಪ್ ಮಾಡಿಬಿಟ್ಟು ಇದೇ ಮೆಥಡಲ್ಲಿ ಒಗ್ಗರಣೆ ಎಲ್ಲ ಮಾಡ್ಕೊಂಡು ಮಾಡಬಹುದು. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿದ್ರೆ ತಿನ್ನೋದಕ್ಕೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಹುಣಸೆ ರಸ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಬೆಲ್ಲ ಸೇರಿಸ್ತೀನಿ. ಇದನ್ನು ಸಾಮಗ್ರಿಗಳನ್ನ ತೋರಿಸುವಾಗ ತೋರಿಸಿರ್ಲಿಲ್ಲ, ಯಾಕೆಂದರೆ ಬೆಲ್ಲ ಆಪ್ಷನಲ್ಲು, ಬೇಕಂದರೆ ಹಾಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡಲೂಬೋದು. ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಬೆಲ್ಲ ಹಾಕಿದ್ದೀನಿ. ಹುಣಸೆಹಣ್ಣು ಹಾಕಿದಾಗ ಬೆಲ್ಲ ಹಾಕಿದ್ರೆ ಒಂಥರ ಬ್ಲೆಂಡ್ ಆಗುತ್ತೆ ಚೆನ್ನಾಗಿ ಟೇಸ್ಟ್, ಆ ಹುಳಿ ಸಿಹಿ ಎರಡೂ. ಹಾಗಾಗಿ ಬೆಲ್ಲ ಇಷ್ಟಪಡೋರು ಹಾಕೋಬೋದು. ಉಪ್ಪು ಹಾಕ್ತಾಯಿದ್ದೀನಿ. 1.5 ಟೀ ಸ್ಪೂನಷ್ಟು ಉಪ್ಪು ಹಾಕಿರ್ತೀನಿ. ಬೇಕಂದರೆ ಆಮೇಲೆ ಅನ್ನ ಹಾಕಿದ್ಮೇಲೆ ಟೇಸ್ಟ್ ನೋಡಿಬಿಟ್ಟು ಸೇರಿಸ್ಕೊಳ್ಬೋದು ಉಪ್ಪು ಕಡಿಮೆ ಇದ್ದರೆ. ಈ ಎಳ್ಳು ಚಿತ್ರಾನ್ನದಲ್ಲಿ ಎಳ್ಳೆ ಪ್ರಧಾನವಾದ ಸಾಮಗ್ರಿ ಆಗಿರೋದ್ರಿಂದ ಇಲ್ಲಿ ಕೊಬ್ಬರಿ ಕಾಯಿ ಅದನ್ನೆಲ್ಲ ಏನೂ ಬಳಸಲ್ಲ. ಎಳ್ಳಿನಲ್ಲಿರೋ ಜಿಡ್ಡಿನ ಅಂಶನೇ ತುಂಬ ರುಚಿ ಕೊಡುತ್ತೆ. ನೋಡಿ, ಈಗ ಹುಣಸೆ ಹಣ್ಣನ್ನು ಒಗ್ಗರಣೆ ಎಲ್ಲ ಎಳ್ಕೊಂಡು ಎಣ್ಣೆನ ಬಿಡ್ತಾ ಇದೆಯಲ್ಲ, ಈ ಸ್ಟೇಜಲ್ಲಿ ಅನ್ನ ಹಾಕ್ತಾಯಿದ್ದೀನಿ. ಅನ್ನ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಈಗ ಅನ್ನ ಒಗ್ಗರಣೆಯಲ್ಲಿ ಹಾಕಿ ಮಿಕ್ಸ್ ಮಾಡಿದ್ದಾಯಿತು. ಈಗ ರೆಡಿ ಮಾಡಿ ಇಟ್ಕೊಂಡಿರೋ ಪುಡಿನ ಇದರಲ್ಲಿ ಹಾಕ್ತಾಯಿದ್ದೀನಿ. ಪುಡಿ ನೋಡಿ ಈ ಥರ ಬಂದಿದೆ. ನಮಗೆ ಎಷ್ಟು ಖಾರ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಪುಡಿನ ಹಾಕ್ಕೊಳ್ಬೋದು. ಉಳಿದಿದ್ದ ಪುಡಿನ ತಿಂಗ್ಳುಗಟ್ಟಲೆ ಸ್ಟೋರ್ ಮಾಡ್ಬೋದು. ಫ್ರಿಜ್ಜಲ್ಲಿ ಇಡಬೇಕು ಅಂತ ಏನಿಲ್ಲ, ಎಲ್ಲನೂ ಹುರಿದಿರೋದ್ರಿಂದ ಎಷ್ಟು ದಿವಸ ಬೇಕಾದರೂ ಸ್ಟೋರ್ ಮಾಡ್ಬೋದು. ಬೇಕಾದಾಗ ರೆಡಿ ಮಾಡಿಕೊಂಡು ತಿನ್ಬೋದು. ಒಗ್ಗರಣೆ ಹಾಕ್ಕೊಂಡು ಈ ಪುಡಿ ಹಾಕ್ಕೊಂಡು ಬಳಸ್ಬೋದು. ಈ ಎಳ್ಳು ಚಿತ್ರಾನ್ನ ಬರೀ ಆರೋಗ್ಯ ದೃಷ್ಟಿಯಿಂದ ಅಷ್ಟೇ ಅಲ್ಲ, ರುಚಿನಲ್ಲಿ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ಹುರಿಬೇಕು. ಇದು ಲಂಚ್ ಬಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹುರಿದಿರೋದ್ರಿಂದ ಎಷ್ಟು ಹೊತ್ತು ಇಟ್ಟರೂ ಕೆಡಲ್ಲ. ಎಲ್ಲಾದರೂ ಪಿಕ್ನಿಕ್ ಹೋಗಬೇಕಾದ್ರೆ ಕೂಡ ಮಾಡ್ಕೊಂಡು ಹೋಗ್ಬೋದು. ಕೈಯಲ್ಲಿ ಕಲಸಿದ್ದನ್ನ ಆದರೆ ಮಧ್ಯಾಹ್ನದಷ್ಟೊಳಗೆ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಅದು ಸಮ್ಮರ್ ಸೀಸನಲ್ಲಂತೂ ಕೆಟ್ಟೋಗೋ ಚಾನ್ಸಸ್ ಜಾಸ್ತಿ. ಈ ಥರ ಹುರಿದು ಮಾಡ್ಕೊಂಬಿಟ್ರೆ ಎಷ್ಟೊತ್ತು ಬೇಕಾದರೂ ಇರುತ್ತೆ. ಎಲ್ಲಾದರೂ ಕ್ಯಾರಿ ಮಾಡೋದಕ್ಕಂತೂ ಬೆಸ್ಟು ಈ ಎಳ್ಳು ಚಿತ್ರಾನ್ನ. ಈಗ ಸಾಕಷ್ಟು ಫ್ರೈ ಮಾಡಿದ್ದಾಯಿತು, ಎಳ್ಳು ಚಿತ್ರಾನ್ನ ರೆಡಿ ಆಯಿತು. ಕಡೆಯದಾಗಿ ಕಡಲೆಕಾಯಿ ಬೀಜನ ಸೇರಿಸ್ತಾ ಇದ್ದೀನಿ.
ಇಷ್ಟ ಇದ್ದರೆ ಗೋಡಂಬಿ ಕೂಡ ಹುರಿದ್ಬಿಟ್ಟು ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕ್ಕೋಬೋದು. ನೋಡಿ, ಎಳ್ಳು ಚಿತ್ರಾನ್ನ ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ರುಚಿ ರುಚಿಯಾಗಿರೋ ಎಳ್ಳಿನ ಚಿತ್ರಾನ್ನ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಅಷ್ಟೇ ಆರೋಗ್ಯಕ್ಕೂ ಒಳ್ಳೆಯದು. ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡಿ ನಮ್ಮ ಈ ಎಳ್ಳಿನ ಚಿತ್ರಾನ್ನ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ. Thank you.